Mahasangama YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಗೆ ಯಾರಿಗಾದ್ರೂ ಗೆಸ್ ಮಾಡೋಕ್ಕಾದರೆ ಗೆಸ್ ಮಾಡಿ ನೋಡಿ. ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಬಂದುಬಿಟ್ಟು Mahatma Gandhiji hydro electronic station ಅಂತ, ಅಂದರೆ ಶಾರ್ಟ್ ಆ್ಯಂಡ್ ಸಿಂಪಲ್ಲಾಗಿ ಎಮ್ ಜಿ ಸೈಟ್ ಅಂತ ಹೇಳಿ ಕರೀತಾರೆ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ನೀರು, ಇದು ಬಂದುಬಿಟ್ಟು ಡ್ಯಾಮ್, ಲಿಂಗನಮಕ್ಕಿ ಡ್ಯಾಮ್ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಮಳೆಗಾಲದಲ್ಲಿ ಡ್ಯಾಮ್ ಓಪನ್ ಆದಾಗ ಇದ್ರ ಥ್ರೂ ಕೆಳಗಡೆನ ನೀರನ್ನು ಪಾಸ್ ಮಾಡ್ತಾರೆ. ಅಂದರೆ ಇಲ್ಲಿಂದ ಹೆಚ್ಚಾಗಿರುವಂಥ ನೀರನ್ನು ಈ ಕಡೆಗೆ ಬಿಡ್ತಾರೆ. ಇವಾಗ ಡ್ಯಾಮ್ ಕ್ಲೋಸ್ ಆಗಿರೋದ್ರಿಂದ ಓಪನ್ ಆಗಿಲ್ಲ, ಹಾಗಾಗಿ ಇಲ್ಲಿ ನೀರು ಹರಿತಾ ಇಲ್ಲ. ಯಾರಿಗಾದರೂ ಅರ್ಥ ಆಯ್ತಾ ನಾವು ಎಲ್ಲಿಗೆ ಹೋಗ್ತಿರ್ಬೋದು ಅಂತ ಹೇಳ್ಬಿಟ್ಟು? ಆಲ್ಮೋಸ್ಟ್ ಎಲ್ಲರೂ ಜೋಗ ಅಂತ ಅಂದ್ಕೊಂಡಿರ್ಬೋದು. ಇಲ್ಲ, ನಾವು ಹೋಗ್ತಾ ಇರೋದು ಬಳೆ ಪದ್ಮಾವತಿ ಟೆಂಪಲ್ ವಡಂಬೈಲು. ಸೊ ಅಲ್ಲಿಗೆ ಹೋಗ್ಬೇಕಂದ್ರೂ ನಾವು ಈ ವೇದಲ್ಲೇ ಬರಬೇಕಾಗತ್ತೆ. ಯಾರೇ ಈ ವಡಂಬೈಲಿಗೆ ಹೋಗ್ಬೇಕಂತಂದರೆ ಮೊದಲು ಇಲ್ಲಿ ಶಿವಮೊಗ್ಗ ಎಲ್ಲಿಂದನೇ ಬರೋರಾದ್ರೂ ಸಾಗರ ಮೊದಲು ಬರಬೇಕು. ಸಾಗರದಿಂದ ಈ ವಡಂಬೈಲು ನಲವತ್ತೊಂದು ಕಿಲೋಮೀಟರ್ ಆಗುತ್ತೆ. ಸೊ ಸಾಗರದಿಂದ ಹತ್ತೊಂಬತ್ತು ಕಿಲೋಮೀಟರ್ ಬಂದ ತಕ್ಷಣ ನಮಗೆ ಚೂರಿಕಟ್ಟೆ ಅಂತ ಒಂದು ಪ್ಲೇಸ್ ಸಿಗುತ್ತೆ. ಆ ಚೂರಿಕಟ್ಟೆಯಲ್ಲಿ ನಾವು ಲೆಫ್ಟ್ ತಗೊಳ್ಬೇಕು. ನಾವು ಲೆಫ್ಟ್ ತಗೊಂಡೆ ಫುಲ್ ಸ್ಟ್ರೈಟ್ ಹೋದ್ವಿ ಅಂದರೆ ಸುತ್ತರಿಬೇಕಾಗತ್ತೆ. ಸೊ ಲೆಫ್ಟ್ ತಗೊಂಡ್ರಿ ಅಂತಂದರೆ ಸೊ ಈಸಿಯಾಗಿ ನಾವು ಈ ಪ್ಲೇಸ್ಗೆ ಬರ್ಬೋದು. ನಾನು ಏನು ತೋರಿಸಿದೆ ನಿಮಗೆ ಸ್ಟಾರ್ಟಿಂಗ್ ಎಮ್ ಜಿ ಸೈಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಬರ್ತೀವಿ. ಇದು ಹತ್ತಿರದ ವೇ. ಇಲ್ಲಿ ನೋಡಿ ಏನು ಕಾಣಿಸ್ತಾ ಇದೆಯಲ್ಲ, ಇದು ಜೋಗದಿಂದ ಬಂದವರಂತ ಬ್ಯಾಕ್ ವಾಟರ್. ಅಂದರೆ ಅಲ್ಲಿ ಡ್ಯಾಮ್ ನೀ ಲಿಂಗನಮಕ್ಕಿ ಡ್ಯಾಮಲ್ಲಿ ಏನು ನೀರು ನಿಂತಿರುತ್ತಲ್ಲ ಅಲ್ಲಿ ಬ್ಯಾಕ್ ವಾಟರು. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆ. ಅಂದರೆ ಯಾರಾದರೂ ಬೋಟಿಂಗ್ ಹೋಗಬೇಕಂತಿದ್ರೆ ಇಲ್ಲಿ ಇಂದಿಷ್ಟು ಅಮೌಂಟ್ ಅಂತಿರುತ್ತೆ ಆ್ಯಂಡ್ ಟೈಮಿಂಗ್ಸ್ ಕೂಡ ಇರುತ್ತೆ. ಸೊ ನಾವು ಇಲ್ಲಿ ಹೋಗ್ಬೋದು. ಇಲ್ಲಿ ಏನು ರೋಡ್ ಕಾಣಿಸ್ತಾ ಇದೆಯಲ್ಲ, ಮೇಲ್ಗಡೆ ಹತ್ತು ಕಾಣಿಸ್ತಾ ಇದೆಯಲ್ಲ, ಅದು ಬಂದುಬಿಟ್ಟು ಬಳೆ ಪದ್ಮಾವತಿ ಹೋಗುವಂತಹ ರೋಡು. ನಮಗೆ ಹೋಗ್ತಾ ಕೆಲವೊಂದು ದೇವಸ್ಥಾನಗಳೆಲ್ಲ ಸಿಗುತ್ತೆ. ಇದು ನೋಡಿ ಚೌಡೇಶ್ವರಿ ದೇವಸ್ಥಾನ, ಇದು ಕೂಡ ತುಂಬ ಚೆನ್ನಾಗಿದೆ. ನಾವು ಹೋಗಬೇಕಾದ್ರೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಎರಡು ಮೂರು ವೇ ಇರುತ್ತೆ. ಅದರಲ್ಲಿ ಬೋರ್ಡ್ ಇರುತ್ತೆ ಬಳೆ ಪದ್ಮಾವತಿ ಟೆಂಪಲ್ ಅಂತ ಹೇಳ್ಬಿಟ್ಟು. ಆ ಬೋರ್ಡನ್ನು ನೋಡಿಬಿಟ್ಟು ನಾವು ಹೋಗಬೇಕಾಗತ್ತೆ. ಇಲ್ಲ ಅಂತಂದರೆ ಅಲ್ಲಿ ರೋಡು ಕನ್ಫ್ಯೂಸ್ ಆಗ್ತಾ ಹೋಗುತ್ತೆ. ಮೊದಲೆಲ್ಲ ಅಂದರೆ ಒಂದು ಏಳೆಂಟು ವರ್ಷದ ಹಿಂದೆ ಇಲ್ಲಿ ತುಂಬ ಸ್ಟ್ರಿಕ್ಟ್ ಇತ್ತು. ಪರ್ಮಿಷನನ್ನು ತಗೊಂಡು ಕಾರ್ ನಂಬರ್ ಬರ್ಸಿ ಆಮೇಲೆ ಪರ್ಸನ್ದು ಎಲ್ಲರದ್ದು ಫೋಟೋ ತೊಗೊಳ್ತಿದ್ರು. ತೊಗೊಂಡಾದ್ಮೇಲೆ ಇಲ್ಲಿ ಒಳಗಡೆ ಎಂಟ್ರಿ ಬಿಡ್ತಿದ್ರು. ಏನು ಲೆಫ್ಟಲ್ಲಿ ಕಾಣಿಸ್ತಿದೆಯಲ್ಲ ಆ ಬಿಲ್ಡಿಂಗಲ್ಲಿತ್ತು ಆ ಪ್ರೊಸೆಸ್ ಎಲ್ಲ. ಬಟ್ ಇವಾಗ ಸ್ವಲ್ಪ ಆ ಥರ ಎಲ್ಲ ಪ್ರೊಸೆಸನ್ನು ತೆಗೆದ್ಬಿಟ್ಟು, ಅಂದರೆ ಇಲ್ಲಿ ಎದುರಿಗೆ ಈಗ ನಾವು ಹೋಗ್ತಾ ಇದ್ದೀವಲ್ಲ, ಇಲ್ಲಿ ಲೆಫ್ಟಲ್ಲಿ ಪೊಲೀಸ್ ಇರ್ತಾರೆ. ಜಸ್ಟ್ ಗಾಡಿ ನಂಬರ್ ಬರೆದ್ಬಿಟ್ಟು ಯಾರ್ದಾದ್ರೂ ಒಬ್ರದ್ದು ಆಧಾರ್ ಕಾರ್ಡ್ ನಂಬರ್ ತೊಗೊಂಡು ಒಂದು ನಮಗೆ ಚೀಟಿ ಕೊಡ್ತಾರೆ ಚಿಕ್ಕದು. ಆ ಚೀಟಿಲೆಲ್ಲ ಡೀಟೇಲ್ಸನ್ನು ಬರೆದಿರ್ತಾರೆ. ಸೊ ಅದನ್ನು ನಾವು ರಿಟರ್ನ್ ಬರಬೇಕಾದ್ರೆ ಆ ಚೀಟಿನ ಕಳೀಬಾರ್ದು, ವಾಪಸ್ ಅವರಿಗೆ ಕೊಡಬೇಕು. ಸೊ ಆವಾಗ ಅದು ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ.
ಸೊ ನೋಡಿ, ಅದೆಲ್ಲ ಪ್ರೊಸೆಸ್ ಮುಗಿಸ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇಲ್ಲೆಲ್ಲ ಕಡೆಗೂ ಬೋರ್ಡ್ ಇರುತ್ತೆ, ದೇವಸ್ಥಾನಕ್ಕೆ ಹೋಗುವಂತಹ ಬೋರ್ಡು, ಹೇಗೆ ಯಾವ ವೇದಲ್ಲಿ ಹೋಗ್ಬೇಕಂತ ನೋಡ್ತಾ ಇರ್ಬೋದು ನೀವು. ರೈಟಿಗೆಲ್ಲ ಇತ್ತು ಹೋಗ್ಬೇಕು ಅದೇ ರೀತಿ. ಸೊ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದೇ ಬಳೆ ಪದ್ಮಾವತಿ ದೇವಸ್ಥಾನ. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡದಾಗಿ ಎಷ್ಟು ಹೋಟೆಲ್ಗಳಿದೆ, ಎಷ್ಟು ಬಿಲ್ಡಿಂಗ್ಗಳಾಗಿದೆ ಇವಾಗ. ಬಟ್ ನಾವೊಂದು ಹತ್ತು ಹನ್ನೆರಡು ವರ್ಷದಿಂದಲೂ ಹೋಗ್ತಾ ಇದ್ದೀವಿ, ಇಷ್ಟೆಲ್ಲ ದೊಡ್ಡದು ಇರಲಿಲ್ಲ. ಇವಾಗ ತುಂಬ ಇಂಪ್ರೂವ್ ಮಾಡಿ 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 ಎಲ್ಲ ಫೆಸಿಲಿಟೀಸ್ಗಳು, ಅಂದರೆ ಉಳಿಯೋದಕ್ಕೆ ಲಾಡ್ಜ್ ಆಗಿರ್ಬೋದು, ಪ್ರತಿಯೊಂದನ್ನು ಇಂಪ್ರೂವ್ ಮಾಡ್ತಾ ಬಂದಿದ್ದಾರೆ. ಇಲ್ಲಾಂದರೆ ಮೊದಲು ಇವಾಗ ಏನು ಕಾಣ್ತಿದೆಯಲ್ಲ ಫ್ರಂಟು ಒಡಂಬೈಲ್ ತಮ್ಮ ದೇವಸ್ಥಾನ ಸನ್ನಿಧಿ ಅಂತ ಅಷ್ಟೇ ಇದ್ದಿದ್ದು. ಗುಡಿ ಗುಡಿ ಮಧ್ಯ ಎದುರಿಗೆ ಸ್ವಲ್ಪ ಶೀಟ್ ಹಾಕ್ಸಿದ್ರು, ಅಷ್ಟೇ ಇತ್ತು. ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತೆ ಇವಾಗ. ನೋಡಿ, ಇಲ್ಲಿ ಕಾಲು ತೊಳೆಯೋದಕ್ಕೆಲ್ಲ ಜಾಗ ಇದೆ ಆ ಕಡೆ ಲೆಫ್ಟ್ ಸೈಡಲ್ಲಿ. ಇದು ಎಂಟ್ರಿ, ಮೇನ್ ದೇವಸ್ಥಾನಕ್ಕೆ ಬರುವಂಥ ಎಂಟ್ರಿ ಇದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ನಾವು ಏನಾದರೂ ದೇವರಿಗೆ ಸೇವೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ರೆ ಅಥವಾ ನಾವೇನಾದರೂ ಹರಕೆ ಮಾಡ್ಕೊಂಡಿದ್ರೆ ಅಲ್ಲಿ ನಾವು ಕೌಂಟರಲ್ಲಿ ಹೋಗ್ಬಿಟ್ಟು ಚೀಟಿ ತಗೊಂಡು ಅದಕ್ಕೆ ಬಳೆ ಅಥವಾ ನಾವೇನು ಉಡಿ ಕೊಡ್ತೀವಿ ಅದು ಏನಿದೆಯಲ್ಲ ಅದನ್ನು ತಗೊಳ್ಬೋದು. ಇದೇ ಮೇನ್ ಗರ್ಭಗುಡಿ. ಒಳಗಡೆ ಏನು ಕಾಣಿಸ್ತಾ ಇದೆಯಲ್ಲ ಇದೇ ಬಳೆ ಪದ್ಮಾವತಿ ಅಮ್ಮನವರು. ನೋಡಿ, ಇಲ್ಲೇ ಕಚೇರಿ ಇದೆ, ಆಫೀಸ್ ಇದೆ. ಇಲ್ಲಿ ಯಾವುದೇ ಏನಾದರೂ ನಾವು ಸೇವೆ ಮಾಡಿಸೋದಾಗಲಿ ಪೂಜೆ ಮಾಡಿಸೋದಾಗಲಿ ಪ್ರತಿಯೊಂದನ್ನು ಇಲ್ಲಿ ಲೀಸ್ಟ್ ಹಾಕಿದ್ದಾರೆ. ನಮಗೆ ಯಾವ್ಯಾವುದು ಪೂಜೆ ಮಾಡ್ಸೋಕ್ಕಿದೆ ಅದನ್ನು ಅವ್ರ ಹತ್ರ ಕೇಳಿಕೊಂಡು ನಾವು ಲೀಸ್ಟನ್ನು ನೋಡಿಕೊಂಡು ನಾವು ಚೀಟಿನ ತಗೊಳ್ಬೋದು. ಇಲ್ಲಿ ನೋಡಿ, ಸಾಂಪ್ರದಾಯಿಕ ಉಡುಗೆ ಕಡ್ಡಾಯ ಅಂತ ಹಾಕಿದ್ದಾರೆ. ಅದೇ ಥರ ನಾವು ಸೀರೆ ಉಟ್ಕೊಳ್ಳೋಬೇಕು ಅಥವಾ ಚೂಡಿದಾರ ಇದ್ದರೂ ಓಕೆ. ಆ್ಯಂಡ್ ಇಲ್ಲಿ ತುಲಾಭಾರ ಏನಾದರೂ ನಾವು ಹರಕೆ ಅಂದ್ ಮಾಡ್ಕೊಂಡಿದ್ರೆ ಇಲ್ಲಿ ತುಲಾಭಾರನ ಕೊಡ್ಬೋದು. ಇಲ್ಲಿ ತುಲಾಭಾರದ ಟೈಮಿಂಗ್ಸ್ ಬಂದುಬಿಟ್ಟು ಮತ್ತು ಬೆಳಗ್ಗೆ ಒಂದು ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಇರುತ್ತಂತೆ. ಸೊ ಇಲ್ಲಿ ನಾವು ತುಲಾಭಾರ ಅಕ್ಕಿ, ಬಳೆ ಏನಾದರೂ ಕೊಡ್ಬೋದು. ಇವಾಗ ನಾವು ಹೋಗಿದ್ದ ದಿವಸ ಒಬ್ಬರು ಬಳೆ ಕೊಟ್ಟಿದ್ದರು, ಅಂದರೆ ಎರಡು ಬುಟ್ಟಿ ಬಳೆನ ಅವರು ತುಲಾಭಾರಕ್ಕೆ ಕೊಟ್ಟಿದ್ದರು. ಸೊ ನಮ್ಮಿಷ್ಟ, ನಾವು ಏನು ಬೇಕಾದರೂ ತುಲಾಭಾರ ಮಾಡ್ತೀವಿ ಅಂತ ಹೇಳ್ಕೊಬೋದು. ಇಲ್ಲಿ ನೋಡಿ, ಒಂದು ಏನಂತಾರೆ ಅದಕ್ಕೆ, ನವಗ್ರಹಗಳನ್ನು ಇಲ್ಲಿ ಒಂದು ರೌಂಡ್ ಕಲ್ಲಿಂದ ಕೆತ್ತಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇದನ್ನ ಮುಕ್ತಿನಾಗ ಅಂತ ಕರೀತಾರೆ. ಇಲ್ಲಿ ಇದು ತುಂಬ ಫೇಮಸ್ ಮುಕ್ತಿನಾಗ. ಅಂದರೆ ನಮ್ಗೆ ಏನೇ ಮಕ್ಕಳಾಗಿಲ್ಲ ಅಂತಂದರೆ, ಮದುವೆ ಆಗಿಲ್ಲ ಅಂತಂದರೆ ಪ್ರತಿಯೊಂದಕ್ಕೂ ನಾವು ಇಲ್ಲಿ ಹರಕೆ ಮಾಡಿಕೊಂಡ್ರೆ ಇಲ್ಲಿ ನಮಗೆ ಪೂಜೆ ಮಾಡಿಸ್ತಾರೆ. ಅಂದರೆ ನಮ್ಮ ಹತ್ರನೇ ಹಾಲನ್ನು ಎರೆಸ್ತಾರೆ ಇಲ್ಲಿ. ಈ ಮುಕ್ತಿನಾಗ ಏನಿದೆಯಲ್ಲ ಇದು ಏಳು ಅಡಿ ಇದೆ, ಎಪ್ಪತ್ತೇಳು ಟನ್ ಇದೆ ಇದು. ಆ್ಯಂಡ್ ಏಳು ಹೆಡೆಗಳನ್ನು ಹೊಂದಿದೆ. ಸೊ ಇದಕ್ಕೆ ಇದರದೇ ಆದಂತಹ ಒಂದು ಸ್ ವೈಶಿಷ್ಟ್ಯತೆ ಇದೆ. ಸೊ ಹಾಗಾಗಿ ಇಲ್ಲಿ ಇದನ್ನು ಮುಟ್ಸ್ಬಿಟ್ಟೆ ಪೂಜೆ ಮಾಡಿಸ್ತಾರೆ. ಇದೇ ಮೇನ್ ಅಮ್ಮನವರು ಇಲ್ಲಿ ಒಳಗಡೆ ಇರುವಂತಹದ್ದು. ಅಂದರೆ ಮೂಲ ಇನ್ನೊಂದು ಕಡೆ ಇದೆ, ಅದನ್ನು ನಾನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಮೂರ್ತಿ ಇಲ್ಲಿರೋದು. ನಮಗೆ ಇವಾಗ ನಾವೇನಾದರೂ ಹರಕೆ ಮಾಡ್ಕೊಂಡ್ವಿ ಮುಕ್ತಿ ನಾಗನಿಗೆ ಹರಕೆ ಮಾಡಿಕೊಂಡು ನಾವು ಪೂಜೆ ಮಾಡಿಸಿದ್ವಿ ಅಂದರೆ ಆ ಹರಕೆ ಫಲಿಸೋದಕ್ಕೆ ಏಳು ತಿಂಗಳು, ಒಂಬತ್ತು ತಿಂಗಳು, ಹನ್ನೊಂದು ತಿಂಗಳು, ಹದಿನೈದು ತಿಂಗಳು, ಇಪ್ಪತ್ತು ತಿಂಗಳು, ಇಪ್ಪತ್ತೆಂಟು ತಿಂಗಳು ಈ ಥರ ತಿಂಗಳಲ್ಲಿ ಆಗುತ್ತಂತೆ. ಕೆಲವರಿಗೆ ಬೇಗ ಆಗುತ್ತೆ, ಇನ್ನು ಕೆಲವರಿಗೆ ಲೇಟಾಗಿ ಆಗುತ್ತೆ. ಸೊ ಇವಾಗ ನಾವಿಲ್ಲೇನು ನೋಡ್ತಾ ಇದ್ದೀವಿ, ಇಲ್ಲಿ ಗುರುಗಳನ್ನ ನಾವು ಮೀಟ್ ಮಾಡ್ಬೋದು. ಅಂದರೆ ಇಲ್ಲಿ ಇರುವಂತಹ ಮೂಲ ಧರ್ಮದರ್ಶಿಗಳು ವೀರರಾಜಯ್ಯ ಅಂತ ಅವರ ಹೆಸರು ಬ ಇದೆ. ಸೊ ಅವರನ್ನು ನಾವಿಲ್ಲಿ ಮೀಟ್ ಮಾಡ್ಬೋದು. ಇವರು ಕೂಡ ತುಂಬ ಚೆನ್ನಾಗಿ ನಮ್ಮ ಕೈಯನ್ನು ಹಿಡಿದ್ಬಿಟ್ಟು ನಮ್ಗೆ ಏನೇ ಸಮಸ್ಯೆ ಇದ್ರೂ ಅವರು ಹೇಳ್ತಾರೆ. ನಮ್ಮ ಕೈ ನೋಡಿಬಿಟ್ಟು ನಿಮ್ಗೆ ಇದೇ ದೋಷ ಇದೆ, ಇದರಿಂದನೇ ನಿಮಗೆ ತೊಂದರೆ ಆಗ್ತಾ ಇದೆ ಅಂತ ಪ್ರತಿಯೊಂದನ್ನು ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಇದು ಬಂದ್ಬಿಟ್ಟು ಮೂಲ ದೇವರು. ಅಂದರೆ ಇಲ್ಲಿ ಮೂಲವಾಗಿ ಅಮ್ಮನವರು ಪ್ರತಿಷ್ಠಾಪನೆ ಆಗಿದ್ರು. ಅನ್ ಹೇಗೆ ಅಂದರೆ ಐವತ್ತೆರಡು ವರ್ಷಗಳ ಹಿಂದೆ ಲಿಂಗನಮಕ್ಕಿ ಡ್ಯಾಮನ್ನು ಕಟ್ಟಬೇಕಾದ್ರೆ ತುಂಬ ಊರುಗಳು ಮುಳುಗಡೆ ಆದವು. ಆವಾಗ ಅಲ್ಲಿರುವಂಥ ಒಂದು ಹೆಬ್ಬೈಲಿನ ದೇವಸ್ಥಾನದಲ್ಲಿ ಆ ದೇವಸ್ಥಾನದಿಂದ ಅಲ್ಲಿನ ಅಂಶಸ್ಥರು ಅದರ ನೆನಪಿಗಾಗಿ ಈ ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಆವಾಗ ಅಜ್ಜರ ಕನಸಲ್ಲಿ ಬಂದುಬಿಟ್ಟು ದೇವಿ ಹೇಳಿದಾಗ, ನನಗೆ ಪೂಜೆ ಆಗ್ತಾ ಇಲ್ಲ, ನಾನೊಂದು ಈ ಪ್ಲೇಸಲ್ಲಿ ನೆಲೆಸಿದ್ದೀನಿ, ನನಗೆ ಪೂಜೆ ಮಾಡಬೇಕಂತ ಹೇಳಿದಾಗ ಅಜ್ಜಯ್ಯ ಅವ್ರು ಬಂದ್ಬಿಟ್ಟು ಏನು ಹೇಳ್ತಾರೆ ಅಂತಂದರೆ, ನೀನು ಅಲ್ಲಿ ಹುತ್ತದಲ್ಲಿ ನೆಲೆಸಿದ್ದೆ, ಇಲ್ಲೂ ನನಗೆ ಹುತ್ತದಲ್ಲಿ ನೆಲೆಸಿ ತೋರಿಸು, ಆವಾಗ ನಾನು ನಿನ್ನನ್ನು ನಂಬ್ತೀನಿ ಅಂತ ಹೇಳಿ ಹೇಳ್ತಾರೆ. ಆ ಒಂದು ವಚನದಲ್ಲಿ ಅದನ್ನು ಹೇಳ್ತಾರೆ. ಆವಾಗ ತಿರುಗಿ ನೆಕ್ಸ್ಟ್ ಡೇ ಬಂದಾಗ ಆ ದೇವಿಯ ಮೂರ್ತಿಯ ಸುತ್ತ ಅವರಿಗೆ ಹುತ್ತ ಬೆಳೆದಿದ್ದನ್ನು ನೋಡಿ ಅವರು ಆಶ್ಚರ್ಯ ಆಗ್ತಾರೆ. ಅವರು ಅವರಿಗೆ ಒಂದು ಸೂಚನೆ ಸಿಗುತ್ತೆ, ಸರಿ ನಾನಿನ್ನಿಲ್ಲಿ ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅವತ್ತಿಂದ ಇಲ್ಲಿ ಪೂಜೆನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಅವರ ಮೈ ಮೇಲೆ ನಿಧಾನವಾಗಿ ದೇವರು ಬರೋಕ್ಕೆ ಸ್ಟಾರ್ಟಾಗಿ ಅವರು ಎಲ್ಲರಿಗೂ ಬಂದಿರುವಂತಹ ಭಕ್ತಾದಿಗಳಿಗೆ ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತಾ ಬಂದರು. ಇಲ್ಲೇನು ಭೂತರಾಜ ಅಂತ ಕಾಣಿಸ್ತಿದೆಯಲ್ಲ, ಇದು ಬಂದ್ಬಿಟ್ಟು ಇಲ್ಲಿನ ಕ್ಷೇತ್ರಪಾಲ. ಇಲ್ಲಿ ನಾವು ಏನನ್ನಾದರೂ ಕಳ್ಕೊಂಡಿದ್ರೆ ಅಥವಾ ಏನೇ ನಮ್ಗೆ ಏನಾದರೂ ನಾವು ಯಾರಾದರೂ ನಮಗೆ ತೊಂದರೆ ಕೊಡ್ತಾಯಿದ್ರೆ ಇಲ್ಲಿ ಹೇಳ್ಕೊಂಡ್ರೆ ನಾವು ಇಲ್ಲಿ ಬಂದು ಹರಕೆ ತೀರಿಸ್ಬೋದು. ಅಂದರೆ ನಮ್ಮ ಹತ್ರದಷ್ಟು ತ್ರಿಶೂಲ ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಬೂದುಗುಂಬಳಕಾಯಿ ಇರುತ್ತೆ, ಅದನ್ನಾದರೂ ಒಡೆದು ಹರಕೆನ ತೀರಿಸ್ಬೋದು. ಆ್ಯಂಡ್ ಇಲ್ಲಿ ಹೂವು ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮೂರೂ ವ್ಯವಸ್ಥೆ ಇಲ್ಲಿದೆ. ಬೆಳಗ್ಗೆ ಒಂಬತ್ತು ಕಾಲಿಂದ ತಿಂಡಿ ಇರುತ್ತೆ, ಇಲ್ಲಿ ಬೋರ್ಡ್ ಇದೆ ನೋಡ್ಬೋದು. ಆ್ಯಂಡ್ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ, ಹನ್ನೆರಡೂವರೆಯಿಂದ ಒಂದು ಗಂಟೆ. ಸಂಜೆ ಆರು ಕಾಲಿಂದ ಏಳು ಗಂಟೆ ಒಳಗಡೆನೆ ಅವ್ರದ್ದು ಊಟ ಇರುತ್ತೆ. ಅದಾದಮೇಲೆ ಇಲ್ಲಿ ಊಟದ ವ್ಯವಸ್ಥೆ ಇರಲ್ಲ, ಯಾಕಂದರೆ ಅವರು ಜೈನ ಪದ್ಧತಿಯನ್ನು ಅನುಸರಿಸೋದ್ರಿಂದ ಇಲ್ಲಿ ಬೇಗನೆ ಊಟವನ್ನು ಮುಗಿಸ್ತಾರೆ. ಸೊ ಇಲ್ಲಿ ನಮಗೇನಾದರೂ ಅನ್ನದಾನಕ್ಕೆ ಅಮೌಂಟ್ ಹಾಕಬೇಕಂದ್ರೆ ಇಲ್ಲಿ ಇಟ್ಟಿರ್ತಾರೆ, ಇದರಲ್ಲಿ ನಾವು ಹಾಕ್ಬೋದು. ಆ್ಯಂಡ್ ಇಲ್ಲಿ ತುಂಬ ಕಡೆಯಿಂದ ಜನಗಳು ಬರ್ತಾರೆ. ಅಂದರೆ ಮಹಾರಾಷ್ಟ್ರ, ಗೋವಾ, ಹುಬ್ಬಳ್ಳಿ ಈ ಥರ ಶಿವಮೊಗ್ಗ, ಬೆಂಗಳೂರು ಎಲ್ಲ ಕಡೆಯಿಂದನೂ ಬರ್ತಾರೆ. ಹಾಗಾಗಿ ಅವರಿಗೆ ಉಳಿಯೋದಕ್ಕೆ ಅಂತಲೇ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ ಈ ಬಿಲ್ಡಿಂಗು, ಇಲ್ಲಿ ಸಿಂಗಲ್ ಬೆಡ್ರೂಮ್ ಇರುತ್ತೆ. ಇಲ್ಲಿ ಬಂದುಬಿಟ್ಟು ವಿತ್ ಅಟ್ಯಾಚ್ ಬಾತ್ರೂಮ್ ಇರೋದ್ರಿಂದ ಒಂದು ಸಾವಿರ ರೆಂಟ್ ಇದೆ ಇಲ್ಲಿ. ಅಲ್ಲಿ ದೇವಸ್ಥಾನದಲ್ಲಿ ನಾನು ಊಟದ ಹಾಲ್ ಏನು ತೋರಿಸಿದ್ನಲ್ಲ, ಅಲ್ಲೇ ಒಂದು ರೂಮ್ಗಳಿದೆ, ಅದು ವಿತೌಟ್ ಬಾತ್ರೂಮ್ ಅಟ್ಯಾಚ್ ಇಲ್ಲ. ಅಲ್ಲಿ three hundred rupees per room ಇರುತ್ತೆ. ಸೊ ಯಾರಾದರೂ ಉಳಿಯೋದಕ್ಕೆ ಬರುವವರು ಇಲ್ಲಿ ಉಳಿಯೋ ವ್ಯವಸ್ಥೆ ಇದೆ. ಆರಾಮ್ಸೆ ಬಂದು ಇಲ್ಲಿ ಉಳಿದ್ಬಿಟ್ಟು ದೇವರ ದರ್ಶನವನ್ನು ಮಾಡಿಕೊಂಡು ಹೋಗ್ಬೋದು, ತುಂಬ ದೂರದಿಂದ ಬರೋರು. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕ್ಲೈಮೇಟು, ಆಮೇಲೆ ಇಲ್ಲಿಯ ಬ್ಯಾಕ್ ವಾಟರು, ಇಲ್ಲಿ ನೋಡಿ ಎಷ್ಟು ಎತ್ತರದಿಂದ ವ್ಯೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು ಇಲ್ಲಿ ಬಂದ್ರೇ ಒಂಥರ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಖುಷಿ, ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ಒಂದ್ಸರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ, ತುಂಬ ಖುಷಿ ಕೊಡುತ್ತೆ. ನಾವು ಅಲ್ಲಿಂದ ರಿಟರ್ನ್ ಹೊರಟ್ವಿ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಪ್ಲೇಸ್ ಬಂದು ಜೋಗ್ ಫಾಲ್ಸ್ ಒಳಗಡೆ ಬರುತ್ತೆ. ಸೊ ಹಾಗಾಗಿ ಜೋಗ ಅಂತಂದ್ರೇ ಇದು ಲಿಂಗನಮಕ್ಕಿ ವಿದ್ಯುತ್ ಸರಬರಾಜು ನಿಗಮ ಅಂತಲೇ ಎಲ್ಲರ ಮೈಂಡಲ್ಲೂ ಬರೋದು. ಸೊ ಹಾಗಾಗಿ ಇಲ್ಲಿ ನಮ್ಗೇನು ಕಾಣಿಸುತ್ತೆ ಅಂದರೆ ಎ ಬಿ ಸೈಟ್, ಇಲ್ಲಿ ನಮಗೆ ಕರೆಂಟನ್ನು ಉತ್ಪತ್ತಿ ಮಾಡುವಂತಹ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ. ಜಸ್ಟ್ ಅದ್ರದ್ದು ವ್ಯೂ ಔಟ್ಸೈಡಿಂದ ಕಾಣುತ್ತೆ. ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದರೆ ಇಲ್ಲಿ ಹೋಗ್ಬೇಕಂತಂದರೆ ತುಂಬಾ ಪರ್ಮಿಷನ್ ಬೇಕು. ಇಲ್ಲಿ ಪರ್ಮಿಷನ್ ಇದ್ರೆ ಮಾತ್ರ ಈ ಎ ಬಿ ಸೈಟ್ ಒಳಗಡೆ ಹೋಗೋದಕ್ಕೆ ಬಿಡ್ತಾರೆ. ನೋಡಿ ಇಲ್ಲಿ ಕರೆಂಟನ್ನು ಉತ್ಪಾದನೆ ಮಾಡಿ ಅದು ಅದರಿಂದ ಔಟ್ಲೆಟ್ ನೀರನ್ನು ಔಟ್ಸೈಡ್ ಹೇಗೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ನೀರು ಬಂದು ಘಟ್ಟದ ಕೆಳಗೆ ಹರ್ಕೊಂಡು ಹೋಗುತ್ತೆ. ಆ್ಯಂಡ್ ಇವಾಗ ನಾವು ಹೋಗಬೇಕಾದ್ರೂ ನಮಗೆ ಎರಡು ರೋಡ್ ಸಿಗುತ್ತೆ. ಇವಾಗ ಮೇಲ್ಗಡೆ ಏನು ಕಾಣಿಸ್ತಾ ಇದಿಲ್ಲ ರೈಟ್ ಸೈಡು, ಅದು ಸಾಗರ ಹೋಗುತ್ತೆ. ಕೆಳಗಡೆ ರೋಡ್ ಏನು ಕಾಣ್ತಾ ಇದೆಯಲ್ಲ ಇದು ಬಂದುಬಿಟ್ಟು ಸಿದ್ದಾಪುರ ಹೋಗುತ್ತೆ. ಸೊ ಇದರಲ್ಲಿ ಕನ್ಫ್ಯೂಸ್ ಆಗ್ತಾ ಹೋದಂಗೆ ನಾವು ರೋಡನ್ನು ನೋಡಿಬಿಟ್ಟು ಹೋಗಬೇಕಾಗುತ್ತೆ. ಸೊ ಇವಾಗ ನಾವು ಸಿದ್ದಾಪುರ ಥ್ರೂ ಹೋದರೆ, ಅಂದರೆ left side Siddapura, right side Sagara ಹೋದರೆ ನಮ್ಗೆ ಇಲ್ಲಿ ಇವಾಗ ಜೋಗ್ ಫಾಲ್ಸ್ ಸಿಗುತ್ತೆ. ಇವಾಗ ಅದೇ ನಾವು ರೈಟ್ ಸೈಡ್ ಸಾಗರ ಕಡೆ ಹೋದರೆ ನಮಗೆ ಜೋಗ್ ಫಾಲ್ಸು ಸಿಗಲ್ಲ. ನೋಡ್ತಾ ಇರ್ಬೋದು ಇವಾಗ ಇಲ್ಲಿ ನಾವು ಜೋಗನ ಮೇನ್ ಗೇಟ್ಗೆ ಬಂದಿದ್ದೀವಿ. ಇಲ್ಲಿ ಇವಾಗ ಜೋಗ್ ಫಾಲ್ಸ್ಗೆ ಬರುವಂತಹ ಟೂರಿಸ್ಟನ್ನು ನಿಲ್ಲಿಸಿದ್ದಾರೆ. ಯಾಕಂತಂದರೆ ಇವಾಗ ಒಂದು ಸಿಕ್ಸ್ ಮಂತ್ ಇಲ್ಲಿ ನಿಲ್ಲಿಸಿದ್ದಾರೆ, ಯಾಕಂದರೆ ಇಲ್ಲಿ ವರ್ಕ್ ನಡೀತಾ ಇದೆ. ಸೊ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾರಿಗೂ ಅಲೋ ಇಲ್ಲ. ಸೊ ಹಾಗೂ ಗೊತ್ತಿಲ್ಲದೆ ಇರೋರು ಬಂದರೆ ಇಲ್ಲಿ ಸ್ವಲ್ಪ ನೋಡೋದಕ್ಕೆ ಚಿಕ್ಕದಾಗಿ ಪ್ಲೇಸ್ ಬಿಟ್ಟಿದ್ದಾರೆ, ಅಲ್ಲಿ ನೋಡ್ಬೋದು. ನೋಡಿ ಇವಾಗ ಜೋಗದಲ್ಲಿ ಇರುವಂಥ ಎಟ್ ಪ್ರೆಸೆಂಟ್ ನೀರು ಇಷ್ಟೇ ನೀರಿರೋದು. ಯಾಕಂತಂದರೆ ಡ್ಯಾಮ್ ತುಂಬಿದಾಗ ಮಾತ್ರ ಗೇಟ್ ಓಪನ್ ಮಾಡಿದಾಗ ಇಲ್ಲಿ ಜೋಗ್ ಫಾಲ್ಸು ಉಕ್ಕಿ ಹರಿಯುತ್ತೆ. ಇಲ್ಲಿ ಈ ನದಿ ಏನಿದೆಯಲ್ಲ ಇಲ್ಲಿಂದನೇ ನೀರು ಹರ್ಕೊಂಡು ಕೆಳಗಡೆ ಬೀಳೋದು. ಅಂದರೆ ನೀರು ತುಂಬಿರಿದ್ರೆ ಮಾತ್ರ ಇಲ್ಲಿ ನೀರು ಜಾಸ್ತಿ ಇರುತ್ತೆ, ಅದರ್ವೈಸ್ ನೀರು ತುಂಬ ಕಡಿಮೆ ಇರುತ್ತೆ. ಇವಾಗ ಎಷ್ಟು ನೀರು ಕಡಿಮೆ ಇದೆ, ಹಾಗಾಗಿ ಜೋಗ್ ಫಾಲ್ಸಲ್ಲಿ ನೀರು ತುಂಬ ಕಡಿಮೆ ಇದೆ.
ಸೊ ಇವಾಗಲೂ ಕೂಡ ನಾವು ಇಲ್ಲಿ ರೈಟ್ಗೆ ಹೋದರೆ ಸಾಗರ ಹೋಗ್ತೀವಿ, ಲೆಫ್ಟಿಗೆ ಬಂದರೆ ಸಿದ್ದಾಪುರ ಬರ್ತೀವಿ. ಸೊ ಇದಕ್ಕೆ ಮೂರ್ನಾಲ್ಕು ವೇ ಇದೆ, ಹೇಗೆ ಬಂದ್ರೂ ರೈಟ್ ಸಾಗರ, ಲೆಫ್ಟ್ ಸಿದ್ದಾಪುರ, ಈ ಥರ ವೇ ಇದೆ ಇಲ್ಲಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.